ನಿಮ್ಮ ಗ್ಯಾರಂಟಿ ನ್ಯೂಸ್ನ big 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 exclusive news. ಬೈಲಹೊಂಗಲದ ಕಿತ್ತೂರು ರಾಣಿ ಸಹಕಾರಿ ಬ್ಯಾಂಕ್, ಬೆಳಗಾವಿ ಜಿಲ್ಲೆಯಲ್ಲಿರುವಂತ ಒಬ್ಬ ಕಾಂಗ್ರೆಸ್ನ ರಾಜಕಾರಣಿ ಬರೋಬ್ಬರಿ 600 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ. ಹಾಗಾದ್ರೆ ಆ ಪ್ರಭಾವಿ ರಾಜಕಾರಣಿ 600 ಕೋಟಿ ರೂಪಾಯಿಯನ್ನ ನುಂಗಿ ನೀರು ಕುಡಿದು ಬಿಟ್ರ ಹಾಗಾದ್ರೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್, ನಾನು ರಾಮ್ ಬಡ್ಗೇರ್. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ big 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 exclusive news. ಬೈಲಹೊಂಗಲದ ಕಿತ್ತೂರು ರಾಣಿ ಸಹಕಾರಿ ಬ್ಯಾಂಕ್, ಆ ಬ್ಯಾಂಕ್ನಲ್ಲಿ ಬಹು ದೊಡ್ಡ ಅಕ್ರಮ ನಡೆದಿದೆ. ಅಕ್ರಮದಲ್ಲಿ ಅಂದ್ರೆ ಭಾಗಿಯಾದವರು ಒಬ್ಬ ಕಾಂಗ್ರೆಸ್ನ ಪ್ರಭಾವಿ ನಾಯಕ, ಬೆಳಗಾವಿ ಜಿಲ್ಲೆಯಲ್ಲಿರುವಂತ ಒಬ್ಬ ಕಾಂಗ್ರೆಸ್ನ ರಾಜಕಾರಣಿ. ಬರೋಬ್ಬರಿ 600 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ. ಹಾಗಾದ್ರೆ ಆ ಪ್ರಭಾವಿ ರಾಜಕಾರಣಿ 600 ಕೋಟಿ ರೂಪಾಯಿಯನ್ನ ನುಂಗಿ ನೀರು ಕುಡಿದು ಬಿಟ್ರ ಹಾಗಾದ್ರೆ ಯಾವಾಗ ಆಗಿರುವಂತ ಅಕ್ರಮ ಇದು? ಅವರ ಮೇಲೆ ಯಾಕೆ ಈ ರೀತಿಯಾದಂತಹ ಆರೋಪ ಬಂತು? ಸಂಪೂರ್ಣವಾದಂತ ವಿವರಣೆಯನ್ನ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ನೂರಾರು ಕೋಟಿ ನುಂಗಿದ್ರ ಹಾಗಾದ್ರೆ ಕಾಂಗ್ರೆಸ್ ಲೀಡರ್. ಕಿತ್ತೂರು ಚೆನ್ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ಭಾರಿ ಅಕ್ರಮ ನಡೆದಿದೆ. ಬೆಳಗಾವಿಯ ಬೈಲಹೊಂಗಲ ಪಟ್ಟಣದಲ್ಲಿರುವ ಚೆನ್ನಮ್ಮ ಸಹಕಾರಿ ಬ್ಯಾಂಕ್, ಡಾಕ್ಟರ್ ಸಾಧು ನವರ್ ಅಧ್ಯಕ್ಷರಾಗಿರುವಂತಹ ಬ್ಯಾಂಕ್ನಲ್ಲಿ ಬರೋಬ್ಬರಿ 600 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈಗ ತಮ್ಮ ಕುಟುಂಬದ ಒಡೆತನದ ಕಂಪನಿ ಟ್ರಸ್ಟ್ಗಳಿಗೆ ನೂರಾರು ಕೋಟಿ ರೂಪಾಯಿ ಸಾಲವನ್ನ ನೀಡಿದ್ದಾರೆ. ಯಾರು? ಡಾಕ್ಟರ್ ಸಾಧುನವರ್. ಕೊಟ್ಟಿರೋ ಸಾಲಕ್ಕೆ ಯಾವುದೇ ಭದ್ರತೆ ಇಲ್ಲ, ಸರಿಯಾದಂತ ದಾಖಲೆಯೂ ಕೂಡ ಇಲ್ಲ, ಮರುಪಾವತಿಸದೆ ಇವರಿಗೆ ಯಾವುದೇ ಕಾನೂನು ಕ್ರಮವೂ ಕೂಡ ಇಲ್ಲ. ಸಾಧುನವರ್ ಅಕ್ರಮದಿಂದ ಚೆನ್ನಮ್ಮ ಬ್ಯಾಂಕ್ಗೆ ಬರೋಬ್ಬರಿ 600 ಕೋಟಿ ರೂಪಾಯಿ ನಷ್ಟ ಆಗಿದೆ. ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಾ ಇದೆ 600 ಕೋಟಿ ರೂಪಾಯಿ ಅಕ್ರಮದ ಸ್ಟೋರಿ. ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ವಿರೂಪಾಕ್ಷಿ ಸಾಧುನವರಿಂದಲೇ ವಂಚನೆಯಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ವಿವಿಧ ಟ್ರಸ್ಟ್ಗಳಿಗೆ ಅಕ್ರಮವಾಗಿ 152 ಕೋಟಿ ರೂಪಾಯಿ ಸಾಲ ನೀಡಿದ್ದಾರೆ ಅನ್ನೋ ಆರೋಪ ಇದೆ. ವೈಯಕ್ತಿಕವಾಗಿ 196 ಕೋಟಿಗೂ ಹೆಚ್ಚು ಹಣ ಗುಳುಂ ಮಾಡಿದ್ದಾರೆ ಸಾಧುನವರ್ ಮತ್ತು ಅವರ ಮಗ ಕಿರಣ್ ಹಾಗೂ ಕುಟುಂಬ ಇಲ್ಲಿ ವಂಚನೆ ಮಾಡಿರೋದು.
ಒಟ್ಟು ಸುಮಾರು 600 ಕೋಟಿಗೂ ಹೆಚ್ಚು ಹಣವನ್ನ ಗುಳುಂ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರೂಲ್ಸ್ ಪ್ರಕಾರ ಠೇವಣಿಯಲ್ಲಿ 10% ಮಾತ್ರ ಸಾಲವನ್ನ ಪಡೆಯಬಹುದು. 10%ಕ್ಕಿಂತಲೂ ಹೆಚ್ಚು ಹಣ ಸಾಲದ ರೂಪದಲ್ಲಿ ನೀಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ನಿಯಮ ಉಲ್ಲಂಘಿಸಿ ಅಧ್ಯಕ್ಷ ನಿರ್ದೇಶಕರಿಂದ ಸಾಲವನ್ನ ನೀಡಲಾಗಿದೆ. ರಾಜ್ಯಾದ್ಯಂತ 141 ಶಾಖೆಗಳನ್ನ ಚೆನ್ನಮ್ಮ ಸಹಕಾರಿ ಬ್ಯಾಂಕ್ ಹೊಂದಿದೆ. ವಿರೂಪಾಕ್ಷಿ ಸಾಧುನವರ್ ಮತ್ತು ಅವರ ಮಗ ಕಿರಣ್ ಸಾಧುನವರ್ ವಂಚನೆಯನ್ನ ಮಾಡಿದ್ದಾರೆ. ಬೆಳಗಾವಿಯ ಪ್ರಭಾವಿ ರಾಜಕಾರಣಿಗಳಲ್ಲಿ ಕೇಳಿ ಬರುವಂತ ಒಂದು ಹೆಸರು ವಿರೂಪಾಕ್ಷಿ ಸಾಧುನವರ್, ಡಾಕ್ಟರ್ ವಿರೂಪಾಕ್ಷಿ ಸಾಧುನವರ್. ಆ ಭಾಗದ ಜನರಿಗೆ ಈ ಹೆಸರು ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಜೊತೆಗೆ ಈ ಸಹಕಾರಿ ಬ್ಯಾಂಕ್ ಇದೆಯಲ್ಲ, ಕಿತ್ತೂರು ಚೆನ್ನಮ್ಮ ಸಹಕಾರಿ ಬ್ಯಾಂಕ್ನ ಹಾಲಿ ಅಧ್ಯಕ್ಷರು ಕೂಡ ಅವರು, ಡಾಕ್ಟರ್ ಸಾಧುನವರ್ ಹಾಲಿ ಅಧ್ಯಕ್ಷರು. ಎಷ್ಟು ಅಕ್ರಮ ಆಗಿದೆ? ಬರೋಬ್ಬರಿ 600 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ. 600 ಕೋಟಿ ರೂಪಾಯಿಗಿಂತ ಹೆಚ್ಚು ಸಾಧುನವರವರ ಹೆಸರು ಕೇಳಿ ಬಂದಿದೆ. ಜೊತೆಗೆ ಅವರ ಮಗ ಮತ್ತು ಇಡೀ ಕುಟುಂಬ ಇಲ್ಲಿ ವಂಚನೆಯನ್ನ ಮಾಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದೊಡ್ಡ ಆರೋಪ ಇದು, 600 ಕೋಟಿ ರೂಪಾಯಿಗಿಂತಲೂ ಹೆಚ್ಚು. ಇದನ್ನೇ ಬೇರೆ ಯಾರಾದರೂ ಮಾಡಿಬಿಟ್ಟಿದ್ರೆ ಇಷ್ಟೊತ್ತಿಗೆ ದೊಡ್ಡ ಸುದ್ದಿ. ಜೊತೆಗೆ ಇಲ್ಲಿ ಯಾವುದೇ ರೀತಿಯಾದಂಥ ಭದ್ರತೆ ಇಲ್ಲ ಆ ಹಣಕ್ಕೆ. ಸಣ್ಣ ಪುಟ್ಟ ಬಡವರು ಹೋಗಿ ದುಡ್ಡು ಕೇಳಿದ್ರೆ, ಬ್ಯಾಂಕ್ನಲ್ಲಿ ಸಾಲ ಕೇಳಿದ್ರೆ ಏನ್ ಪ್ರಶ್ನೆಗಳು, ಏನ್ ತಂದಿದ್ದಾರೆ ಡಾಕ್ಯುಮೆಂಟ್ಸು, ಯಾಕೆ ಕೊಡ್ಬೇಕು ನಿಮಗೆ, ಹಂಗೆ ಹಿಂಗೆ ಅಧಿಕಾರಿಗಳು ಕೇಳ್ತಾರೆ. ಆದ್ರೆ ಇಲ್ಲಿ ಯಾವುದೇ ಭದ್ರತೆ ಇಲ್ಲ. 600 ಕೋಟಿ ರೂಪಾಯಿಗೂ ಸುಮ್ಮನೆ ಕೊಟ್ಬಿಟ್ಟಿದ್ದಾರೆ ಸಾಲ ಅಂತ ಹೇಳಿ. ಅದು ಕೂಡ ಯಾವುದಕ್ಕೆ? ಈ ಡಾಕ್ಟರ್ ಸಾಧುನವರ್ ಅಧ್ಯಕ್ಷರಾಗಿದ್ದಾರಲ್ಲ, ಹಾಗಾಗಿ ಬೇಕಾ ಬಿಟ್ಟು ನಂದೇ ಎಲ್ಲ, ನಂದೇ ಬ್ಯಾಂಕು, ಏನು ಬೇಕಾದರೂ ಮಾಡ್ತೀನಿ, ಹೇಳೋರಿಲ್ಲ ಕೇಳೋರಿಲ್ಲ, ಆ ರೀತಿಯಾಗಿ ವರ್ತನೆ ಮಾಡಿದ್ದಾರೆ. ಇಲ್ಲಿ ಬೈಲಹೊಂಗಲ ಪಟ್ಟಣದಲ್ಲಿದೆ ಈ ಒಂದು ಸಹಕಾರಿ ಬ್ಯಾಂಕ್. ಕೊಟ್ಟಿರೋ ಸಾಲಕ್ಕೆ ಯಾವುದೇ ರೀತಿಯಾದಂತಹ ಭದ್ರತೆ ಇಲ್ಲ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮರುಪಾವತಿಸದೆ ಇವರಿಗೆ ಯಾವುದೇ ರೀತಿಯಾದಂತಹ ಕಾನೂನು ಕ್ರಮವನ್ನು ಕೂಡ ತೆಗೆದುಕೊಂಡಿಲ್ಲ. ನೂರಾರು ಕೋಟಿ ನುಂಗ್ ಹಾಕಿದ್ದಾರೆ ಇಲ್ಲಿ ಸಾಹೇಬರು. ಕೇಳಿದ್ರೆ ಉತ್ತರವನ್ನ ಕೊಡ್ತಾ ಇಲ್ಲವಂತೆ ಯಾವುದಕ್ಕೂ ಕೂಡ. ಸಾಧುನವರ್ ಅಕ್ರಮದಿಂದ ಚೆನ್ನಮ್ಮ ಬ್ಯಾಂಕ್ಗೆ 600 ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ. ಆಗೋದ್ರಲ್ಲಿ ಇನ್ನೇನು ಹಾಗೆ ಆಗುತ್ತೆ. ಈ ರೀತಿಯಾಗಿ ಲೂಟಿ ಮಾಡಿಬಿಟ್ರೆ, ಈ ರೀತಿಯಾಗಿ ನುಂಗಿಬಿಟ್ರೆ ಹಣವನ್ನ, ಯಾರು ದುಡ್ಡದು? ಬಡವರ ದುಡ್ಡು. ಅದನ್ನ ಇವರು ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ. 600 ಕೋಟಿಗಿಂತ ಹೆಚ್ಚು ನಷ್ಟ ಆಗಿದೆ. ಈಗ ನಿಮ್ಮ Guarantee News ಈ ಸುದ್ದಿಯನ್ನ ತೆಗೆದುಕೊಂಡಿರೋದು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ ಈ ಒಂದು ಸುದ್ದಿಯನ್ನ. ಏನ್ ಆಗಿದೆ ಇದ್ರ ಹಿಂದೆ, ಒಳಗಡೆ ಏನಾಗಿದೆ, ಯಾವ ರೀತಿಯಾಗಿ ಅಕ್ರಮವನ್ನ ಎಸಗಿದ್ದಾರೆ ಇವರೆಲ್ಲ ಅಂತ ಹೇಳಿ. ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ವಿರೂಪಾಕ್ಷಿ ಸಾಧುನವರ್ ವಂಚನೆಯನ್ನ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ವಿವಿಧ ಟ್ರಸ್ಟ್ಗಳಿಗೆ ಅಕ್ರಮವಾಗಿ 152 ಕೋಟಿ ರೂಪಾಯಿ ಸಾಲವನ್ನ ನೀಡಿದ್ದಾರೆ. ಯಾವುದೇ ಭದ್ರತೆ ಇಲ್ಲ. ವಿವಿಧ ಟ್ರಸ್ಟ್ಗಳಿಗೆ 152 ಕೋಟಿ ರೂಪಾಯಿ ಸಾಲವನ್ನ ಕೊಟ್ಟಿದ್ದಾರೆ ಈ ಬ್ಯಾಂಕ್ನಿಂದ.
ಯಾವುದೇ ಭದ್ರತೆ ಇಲ್ಲ. ಜೊತೆಗೆ ವೈಯಕ್ತಿಕವಾಗಿ 196 ಕೋಟಿಗೂ ಹೆಚ್ಚು ಹಣವನ್ನ ಗುಳಂ ಮಾಡಿದ್ದಾರೆ ಅನ್ನೋ ಆರೋಪವೂ ಕೂಡ ಇವರ ಮೇಲಿದೆ. ವೈಯಕ್ತಿಕವಾಗಿ 196 ಕೋಟಿ ರೂಪಾಯಿಯನ್ನ ಇವರು ಗುಳುಂ ಮಾಡಿದ್ದಾರೆ, ಬಳಸ್ಕೊಂಡಿದ್ದಾರೆ ಇವರು. ಜೊತೆಗೆ ಸಾಧುನವರ್ ಮತ್ತು ಅವರ ಮಗ ಕಿರಣ್ ಹಾಗೂ ಕುಟುಂಬ ಇಲ್ಲಿ ವಂಚನೆ ಪಾಲುದಾರರು. ಇವರು ಇಡೀ ಫ್ಯಾಮಿಲಿನೇ ಪಾಲುದಾರರು ಈ ವಂಚನೆಯಲ್ಲಿ. ಒಟ್ಟು ಸುಮಾರು 600 ಕೋಟಿಗೂ ಹೆಚ್ಚು ಹಣವನ್ನ ಗುಳಂ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, ತಮ್ಮ ಕುಟುಂಬದ ಒಡೆತನದ ಕಂಪನಿ ಟ್ರಸ್ಟ್ಗಳಿಗೆ ನೂರಾರು ಕೋಟಿ ರೂಪಾಯಿ ಸಾಲ ಕೊಟ್ಟಿರೋದು ಇವರು. ತಮ್ಮ ಒಡೆತನದ ಏನು ಟ್ರಸ್ಟ್ಗಳಿಗೆ, ಕಂಪನಿಗಳಿಗೆ ಸಾಲ ಕೊಟ್ಟಿದ್ದಾರೆ, ಯಾವುದೇ ಭದ್ರತೆ ಇಲ್ಲ ಕೂಡ. ಜೊತೆಗೆ ಮುಂದುವರಿದ ಭಾಗವಾಗಿ ರೂಲ್ಸ್ ಪ್ರಕಾರ ಠೇವಣಿಯಲ್ಲಿ 10% ಮಾತ್ರ ಸಾಲ ಪಡಿಬಹುದು. ರೂಲ್ಸ್ ಇದೆ, 10% ಸಾಲ ಪಡಿಬಹುದು ಅಂತ ಹೇಳಿ. ಆದರೆ ಇಲ್ಲಿ 10%ಕ್ಕಿಂತಲೂ ಹೆಚ್ಚು ಹಣ ಸಾಲದ ರೂಪದಲ್ಲಿ ನೀಡಿರುವಂಥ ಮಾಹಿತಿ ಇದೆ. 10%ಕ್ಕಿಂತ ಹೆಚ್ಚು ಹಣ ಸಾಲದ ರೂಪದಲ್ಲಿ ನೀಡಿದ್ದಾರೆ ಇವರು. ನಿಯಮ ಉಲ್ಲಂಘಿಸಿ ಅಧ್ಯಕ್ಷ ಮತ್ತು ನಿರ್ದೇಶಕರು ಸಾಲವನ್ನ ನೀಡಿದ್ದಾರೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದಲ್ಲ ಎರಡಲ್ಲ ರೀ, 600 ಕೋಟಿಗಿಂತ ಹೆಚ್ಚು ಹಣ ಇಲ್ಲಿ ಗುಳುಂ ಮಾಡಿದ್ದಾರೆ, ಲಪಟಾಯಿಸಿದ್ದಾರೆ ಇವರೆಲ್ಲ ಸೇರಿ. ರಾಜ್ಯಾದ್ಯಂತ 141 ಶಾಖೆಗಳನ್ನ ಹೊಂದಿರುವಂತಹ ಒಂದು ಬ್ಯಾಂಕ್ ಇದು, ರಾಣಿ ಚೆನ್ನಮ್ಮ ಸಹಕಾರಿ ಬ್ಯಾಂಕ್. ವಿರೂಪಾಕ್ಷಿ ಸಾಧುನವರ್ ಮತ್ತು ಮಗ ಕಿರಣ್ ಮತ್ತು ಕುಟುಂಬ ವಂಚನೆಯನ್ನ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಇಷ್ಟೆಲ್ಲ ಆದ ನಂತರ ಈಗ ನೋಟಿಸ್ ಜಾರಿಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ವಿರೂಪಾಕ್ಷಿ ಸಾಧುನವರ್, ಅವರ ಮಗ ಕಿರಣ್, ಇಡೀ ಫ್ಯಾಮಿಲಿ ಈ ಒಂದು ವಂಚನೆಯಲ್ಲಿ ಲಪಟಾಯಿಸುವಲ್ಲಿ ಯಶಸ್ವಿಯಾಗಿದ್ದಾರೆ, ಭಾಗಿಯಾಗಿದ್ದಾರೆ. ಇಷ್ಟೆಲ್ಲ ಗೊತ್ತಾದ ನಂತರ ನೋಟಿಸ್ ಕೊಡಲಿಲ್ಲ ಅಂದ್ರೆ ಹೇಗೆ? ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸೋಣ. ಬೈಲಹೊಂಗಲದ ಕಿತ್ತೂರು ರಾಣಿ ಚೆನ್ನಮ್ಮ ಸಹಕಾರಿ ಬ್ಯಾಂಕ್ಗೆ ಈಗ ನೋಟಿಸ್ ನೀಡಲಾಗಿದೆ. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸರ್ಕಾರಿ ಸಂಸ್ಥೆಯಿಂದ ನೋಟಿಸ್ ಜಾರಿಯಾಗಿದೆ. ಚೆನ್ನಮ್ಮ ಬ್ಯಾಂಕ್ ಅಧ್ಯಕ್ಷ ಸಾಧುನವರ್ಗೆ ಕೆಎಸ್ಎಸ್ಎಫ್ಸಿಎಲ್ ನಿಂದ ನೋಟಿಸ್ ಜಾರಿಯಾಗಿರೋದು. ಸಾಧುನವರ್, ನಿರ್ದೇಶಕರು, ಮಾಜಿ ನಿರ್ದೇಶಕರು ಸೇರಿ 19 ಮಂದಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಕಿತ್ತೂರು ಚೆನ್ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ಅಕ್ರಮ ನಡೆದಿರೋದು ನಿಜ.
ಬ್ಯಾಂಕ್ಗೆ ನೂರಾರು ಕೋಟಿ ನಷ್ಟ ಆಗಿರೋದು ಕೂಡ ಸತ್ಯ. ಈ ಬಗ್ಗೆ ಸ್ಪಷ್ಟನೆ ಕೇಳಿದ್ರೂ ಕೂಡ ಡಾಕ್ಟರ್ ಸಾಧುನವರ್ ಇದಾರಲ್ಲ, ಅವರು ಉತ್ತರವನ್ನ ಕೊಡ್ತಾ ಇಲ್ಲ. ಅವರು ಬಹಳ ಸಾಧು ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಟಿಸ್ಗೆ ಉತ್ತರವನ್ನ ಇದುವರೆಗೂ ಕೊಟ್ಟಿಲ್ಲ. ಸಾಲ ವಸೂಲಾತಿಗೆ ಏನು ಕ್ರಮ ಕೈಗೊಂಡಿದ್ದೀರಿ, ಸಾಲ ಕೊಟ್ಟಿದ್ದು ಹೇಗೆ, ಆಸ್ತಿ ಮುಟ್ಟುಗೋಲು ಯಾವಾಗ ಅಂತ ನೋಟಿಸ್ನಲ್ಲಿ KSSFCL ಕೇಳಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಟಿಸ್ ನೀಡಿದ್ದರೂ ಕ್ಯಾರೆ ಅಂತ ಇಲ್ಲ ಅಧ್ಯಕ್ಷ ಡಾಕ್ಟರ್ ಸಾಧುನವರ್. ನೋಟಿಸ್ಗೂ ಕೂಡ ಕ್ಯಾರೆ ಅಂತ ಇಲ್ಲ ಇವರು. ಗ್ಯಾರಂಟಿ ನ್ಯೂಸ್ಗೆ ರಾಜ್ಯ ಸಹಕಾರಿ ಬ್ಯಾಂಕ್ MD Sharanagouda Patil ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಷ್ಟು ಕೋಟಿ ಅಕ್ರಮ ಅನ್ನೋದು ಆಡಿಟ್ ವರದಿ ಬರಬೇಕು. ಸಾಲದ ಹೆಸರಲ್ಲಿ ಅಕ್ರಮ ಮಾಡಿರುವವರ ಆಸ್ತಿ ಅಂದ್ರೆ ಮುಟ್ಟುಗೋಲು ಮಾಡಿಕೊಳ್ಬೇಕು. ಈ ಸಂಬಂಧ ಶೀಘ್ರವೇ ಸಚಿವರ ಜೊತೆಗೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೇವೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀವಿ, ಡಾಕ್ಟರ್ ಸಾಧುನವರ್ ಮತ್ತು ಅವರ ಕುಟುಂಬ ಸಹಕಾರಿ ಬ್ಯಾಂಕ್ನಲ್ಲಿ ಬರೋಬ್ಬರಿ 600 ಕೋಟಿಗಿಂತಲೂ ಹೆಚ್ಚು ಹಣವನ್ನ ಲೂಟಿ ಮಾಡಿದ್ದಾರೆ. ಈಗ ಬೈಲಹೊಂಗಲದ ಕಿತ್ತೂರು ರಾಣಿ ಚೆನ್ನಮ್ಮ ಸಹಕಾರಿ ಬ್ಯಾಂಕ್ಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. KSSFCL ಅಂದ್ರೆ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬ್ಯಾಂಕ್ ಸಂಸ್ಥೆ ಇಲ್ಲಿ ನೋಟಿಸ್ ಅನ್ನ ಜಾರಿ ಮಾಡಿರೋದು. ಚೆನ್ನಮ್ಮ ಬ್ಯಾಂಕ್ ಅಧ್ಯಕ್ಷ ಸಾಧುನವರ್ ಅವರಿಗೆ ಇಲ್ಲಿ ನೋಟಿಸ್ ಜಾರಿಯಾಗಿದೆ. ಸಾಧುನವರ್, ನಿರ್ದೇಶಕರು, ಮಾಜಿ ನಿರ್ದೇಶಕರು ಸೇರಿದಂತೆ ಬರೋಬ್ಬರಿ ಸಂಬಂಧಪಟ್ಟಂತ 19 ಮಂದಿಗೆ ನೋಟಿಸ್ ಅನ್ನ ಜಾರಿ ಮಾಡಿದೆ. KSSFCL 19 ಮಂದಿಗೆ ನೋಟಿಸ್ ಜಾರಿ ಮಾಡಿದೆ, ಉತ್ತರವನ್ನ ಕೊಡಬೇಕು ಅಂತ ಹೇಳಿ. ಕಿತ್ತೂರು ಚೆನ್ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ಅಕ್ರಮ ನಡೆದಿರೋದು ನಿಜ, ಅಕ್ರಮ ಆಗಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬ್ಯಾಂಕ್ಗೆ ನೂರಾರು ಕೋಟಿ ನಷ್ಟ ಆಗಿರೋದು ಕೂಡ ಸತ್ಯ. ಅಲ್ಲಿ ಅಕ್ರಮ ಆದ್ರೆ ಇಲ್ಲಿ ನಷ್ಟ ಆಗೋದು ಖಂಡಿತ ಹಾಗೆ ಆಗುತ್ತೆ, ಆಗಿದೆ ಕೂಡ. ಇನ್ನು ಈ ಬಗ್ಗೆ ಸ್ಪಷ್ಟನೆ ಕೇಳಿದ್ದಾರೆ ಯಾರಿಗೆ? ಸಾಧು ಮಹಾರಾಜ್, ಅಂದ್ರೆ ಸಾಧು ಕೋಕಿಲ ಅಲ್ಲ, ಸಾಧುನವರಿದಾರಲ್ಲ, ಡಾಕ್ಟರ್ ವಿರೂಪಾಕ್ಷಿ ಸಾಧುನವರ್ ಅವರಿಗೆ ಉತ್ತರ ಅಂದ್ರೆ ಸ್ಪಷ್ಟನೆ ಕೇಳಿದ್ದಾರೆ. ಆದ್ರೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ ಸಾಧುನವರ್ ಅನ್ನೋದು ಗೊತ್ತಾಗ್ತಾ ಇದೆ. ಸಾಲ ವಸೂಲಾತಿಗೆ ಏನ್ ಕ್ರಮವನ್ನ ಕೈಗೊಂಡಿದ್ದೀರಿ ಅಧ್ಯಕ್ಷರೇ, ಮಿಸ್ಟರ್ ಸಾಧುನವರ್ ಅವರೇ, ಏನ್ ಕ್ರಮವನ್ನ ಕೈಗೊಂಡಿದ್ದೀರಿ? ಜೊತೆಗೆ ಸಾಲ ಕೊಟ್ಟಿದ್ದು ಹೇಗೆ, ಭದ್ರತೆ ಇದೆಯಾ ಇಲ್ವಾ, 10%ಗಿಂತ ಹೆಚ್ಚು ಸಾಲವನ್ನ ಕೊಟ್ಟಿದ್ದೀರಾ, ಏನ್ ಕತೆ, ಇದೆಲ್ಲದರ ಬಗ್ಗೆಯೂ ಕೂಡ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ನೋಟಿಸ್ ಜಾರಿ ಮಾಡಲಾಗಿದೆ. ಸಾಲ ವಸೂಲಾತಿಗೆ ಏನ್ ಕ್ರಮ ಕೈಗೊಂಡಿದ್ದೀರಿ ಅನ್ನೋದು ಒಂದು, ಸಾಲ ಕೊಟ್ಟಿದ್ದು ಹೇಗೆ ಅನ್ನೋದು ಒಂದು, ಜೊತೆಗೆ ಆಸ್ತಿ ಮುಟ್ಟುಗೋಲು ಯಾವಾಗ ಅಂತ ಕೂಡ ನೋಟಿಸ್ನಲ್ಲಿ ಇಲ್ಲಿ ಕೇಳಿದೆ. ಏನು KSSFCL ನೋಟಿಸ್ನಲ್ಲಿ ಇದೆಲ್ಲವೂ ಕೂಡ ಪ್ರಶ್ನೆಗಳಿದಾವೆ.
ಆದರೆ ಇದಕ್ಕೆ ಡಾಕ್ಟರ್ ವಿರೂಪಾಕ್ಷಿ ಸಾಧುನವರು ಉತ್ತರ ಕೊಟ್ಟಿದ್ದಾರಾ? ಇದುವರೆಗೂ ಇಲ್ಲ. ಇದುವರೆಗೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ, ಸೈಲೆಂಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಯಾರ ಭಯಾನೂ ಕೂಡ ಇವರಿಗಿಲ್ವಾ? ಸಾರ್ವಜನಿಕರ ಹಣವನ್ನ ಲೂಟಿ ಮಾಡಿದ್ದೀವಿ ನಾವು, ತಿಂದು ತೇಗ್ತಾ ಇದ್ದೀವಿ ಅನ್ನೋ ಸ್ವಲ್ಪನಾದ್ರೂ ಅಂಜಿಕೆ, ಭಯ ಏನೂ ಇಲ್ವಾ? ಅಳುಕು ಏನೂ ಇಲ್ವಾ ಇವರಿಗೆ? ಹಾಗಾದ್ರೆ 600 ಕೋಟಿ ರೀ, 600 ಕೋಟಿಗಿಂತ ಹೆಚ್ಚು ಹಣವನ್ನ ಯಾವುದೇ ಭದ್ರತೆ ಇಲ್ಲದೆ ತಮಗೆ ಸಂಬಂಧಪಟ್ಟಂತ ಸಂಸ್ಥೆಗಳಿಗೆ, ಟ್ರಸ್ಟ್ಗಳಿಗೆ ಅವರು ಸಾಲದ ರೂಪದಲ್ಲಿ ಕೊಡ್ತಾರೆ ಅಂತ ಅಂದ್ರೆ ಏನ್ರಿ ಅರ್ಥ? ಹೇಳೋರು ಕೇಳೋರು ಯಾರೂ ಇಲ್ವಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈಗ ಸಂಬಂಧಪಟ್ಟಂತ ಸಚಿವರ ಜೊತೆಗೆ ಮಾತನಾಡಿ ಇದರ ಬಗ್ಗೆ ಒಂದು ಕ್ರಮವನ್ನ ತೆಗೆದುಕೊಳ್ತೀವಿ, ನಿರ್ಧಾರವನ್ನ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಏನು ರಾಜ್ಯ ಸಹಕಾರಿ ಬ್ಯಾಂಕ್ MD Sharanagouda Patil ಅವರು ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಇನ್ನು ಮುಂದುವರಿದ ಭಾಗವಾಗಿ 350 ಕೋಟಿ ಅಕ್ರಮದಲ್ಲಿ ಅರೆಸ್ಟ್ ಆಗ್ತಾರಾ ಹಾಗಾದ್ರೆ ಸಾಧುನವರ್? ಸಾಧುನವರ್ ಬರೋಬ್ಬರಿ 600 ಕೋಟಿ ರೂಪಾಯಿಗಿಂತ ಹೆಚ್ಚು ಅಕ್ರಮ ಅಲ್ಲಿ ನಡೆದಿದೆ. ಆದರೆ ಇಲ್ಲಿ ಸಾಧುನವರ್ ಅವರಿಗೆ ನೋಟಿಸನ್ನು ಕೂಡ ಜಾರಿ ಮಾಡಲಾಗಿದೆ. ನೋಟಿಸ್ ಜಾರಿ ಮಾಡಿದ್ರು ಕೂಡ ಕ್ಯಾರೆ ಅಂತ ಇಲ್ಲ ಡಾಕ್ಟರ್ ವಿರೂಪಾಕ್ಷಿ ಸಾಧುನವರ್. ಬೈಲಹೊಂಗಲ ಶಾಖೆ ಏನಿದೆಯಲ್ಲ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷರವರು, ಈ ಅಕ್ರಮದಲ್ಲಿ ಪಾಲುದಾರರು, ಮುಖ್ಯ ಆರೋಪಿ. ಜೊತೆಗೆ ನೋಟಿಸ್ ಕೊಟ್ಟರು ಕೂಡ ಇದಕ್ಕೆ ಉತ್ತರವನ್ನ ಕೊಡಬೇಕಲ್ವಾ? ಯಾವಾಗ ಕೊಟ್ಟಿದ್ದೀರಿ, ಹೇಗೆ ಕೊಟ್ಟಿದ್ದೀರಿ, ಭದ್ರತೆ ಏನಾದರೂ ಇದೆಯಾ, ಏನು ಕತೆ, ಎಷ್ಟು ಅಕ್ರಮ ನಡೆದಿದೆ, ಇದೆಲ್ಲದರ ಬಗ್ಗೆ ಉತ್ತರವನ್ನ ಕೊಡಬೇಕಲ್ವಾ? ಆದರೆ ಸೈಲೆಂಟ್ ಆಗಿದ್ದಾರೆ ಸಾಧುನವರ್ ಆ್ಯಂಡ್ ಫ್ಯಾಮಿಲಿ. ಹಾಗಾಗಿ ಈ ಒಂದು ಅಕ್ರಮ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾರಾ ಸಾಧುನವರ್ ಅನ್ನೋ ಪ್ರಶ್ನೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. 350 ಕೋಟಿ ಅಕ್ರಮದಲ್ಲಿ ಅರೆಸ್ಟ್ ಆಗ್ತಾರಾ ಹಾಗಾದ್ರೆ ಡಾಕ್ಟರ್ ಸಾಧುನವರ್? ಕಿತ್ತೂರು ಚೆನ್ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ 600 ಕೋಟಿಗೂ ಹೆಚ್ಚು ಅಕ್ರಮ ನಡೆದಿದೆ. ಬ್ಯಾಂಕ್ ಅಧ್ಯಕ್ಷರಾಗಿರೋ ಡಾಕ್ಟರ್ ವಿರೂಪಾಕ್ಷಿ ಸಾಧುನವರ್ ಅಧ್ಯಕ್ಷರು ಕೂಡ ಇವರೇ ಆಗಿದ್ದಾರೆ. ನೋಟಿಸ್ಗೆ ಉತ್ತರವನ್ನ ಕೊಟ್ಟಿಲ್ಲ. ಸಾಧುನವರ್ ವಿರುದ್ಧ ಎಫ್ಐಆರ್ ದಾಖಲಾಗುತ್ತಾ ಹಾಗಾದ್ರೆ? ಸಾಧುನವರ್ ಹಾಗೂ ಕುಟುಂಬದವರ ಆಸ್ತಿ ಜಪ್ತಿ ಮಾಡ್ತಾರಾ? ಹಣ ನೀಡದಿದ್ರೆ ಸ್ಥಿರಾಸ್ತಿ ಜಪ್ತಿ ಮಾಡೋದಕ್ಕೆ ನೋಟಿಸ್ ನೀಡಿ ಆದೇಶ ಹೊರಡಿಸುವಂತ ಸಾಧ್ಯತೆ ಇದೆ. ಹಣ ನೀಡದೇ ಇದ್ರೆ ಸ್ಥಿರಾಸ್ತಿ ಜಪ್ತಿ ಮಾಡಲು ನೋಟಿಸ್ ನೀಡಿ ಆದೇಶವನ್ನ ಹೊರಡಿಸುವಂತ ಸಾಧ್ಯತೆ ಇದೆ. 2024ರ ಫೆಬ್ರವರಿ 13ರ ಒಳಗೆ ಬಡ್ಡಿ ಒಳಗೊಂಡಂತೆ ಸಾಲವನ್ನ ಪಾವತಿಸಬೇಕಾಗಿತ್ತು 2024ರ ಒಳಗಡೆ, ಅಂದ್ರೆ ಜೂನ್ 19 2024ರ ಒಳಗಡೆ. ಇದು ಅಕ್ಟೋಬರ್, ಜೂನ್ ಮುಗಿದು 4 ತಿಂಗಳಾಯ್ತು, 3 ತಿಂಗಳಾಯ್ತು ಅಂದ್ಕೊಳ್ಳಿ. ಇದು ಅಕ್ಟೋಬರ್ ಅಂತ ಬಿಟ್ಬಿಟ್ಟು 3 ತಿಂಗಳಾಯ್ತು, ಇದುವರೆಗೂ ಉತ್ತರನೂ ಇಲ್ಲ.
ಬಡ್ಡಿ ಸಮೇತ ಅಸಲು ಇಲ್ಲ, ಉತ್ತರವನ್ನ ಕೊಡಬೇಕು, ಅದು ಇಲ್ಲ. ಜೂನ್ 19 ಅವಧಿ ಮುಗಿದರೂ ಇನ್ನೂ ಹಣ ವಾಪಸ್ ನೀಡಿಲ್ಲ ಸಾಧುನವರು. ಸಾಧುನವರ ಆಸ್ತಿ ಜಪ್ತಿ ಮಾಡ್ತಾರ? ಹಾಗಾದ್ರೆ ಅರೆಸ್ಟ್ ಆಗ್ತಾರಾ ಸಾಧುನವರ್ ಅನ್ನೋ ಪ್ರಶ್ನೆ ಇದೆ. ಕಾಂಗ್ರೆಸ್ ಮುಖಂಡ ಸಾಧುನವರ್ ವಿರುದ್ಧ ಶೀಘ್ರವೇ ಕ್ರಮ ಆಗುವಂತ ಸಾಧ್ಯತೆ ಇದೆ. ಮುಂದಿನ ತನಿಖೆ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ MD Sharanagouda ಮಾಹಿತಿಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಮುಖಂಡರು ಆಗಿರುವಂತ ಡಾಕ್ಟರ್ ವಿರೂಪಾಕ್ಷಪ್ಪ ಸಾಧುನವರ್ 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಇವರು 2019ರಲ್ಲಿ. 2023ರ ಏಪ್ರಿಲ್ನಲ್ಲಿ ಬ್ಯಾಂಕ್ ಮೇಲೆ IT ದಾಳಿ ಕೂಡ ನಡೆದಿತ್ತು. ಅಕ್ರಮ ಹಣ ಹಾಗೂ ಚಿನ್ನ ವರ್ಗಾವಣೆ ಆರೋಪದಲ್ಲಿ ದಾಳಿ ನಡೆದಿತ್ತು. ಕರ್ಮ ಇದೆ, ಕರ್ಮಕಾಂಡ. ಬ್ಯಾಂಕ್ನ ಹಣೆ ಬರಹ ನೋಡ್ತಾ ಇದ್ರೆ ಯಾರ ಕೈಯಲ್ಲಿ ಕೊಟ್ಟಿದ್ದಾರೆ? ನುಂಗಣ್ಣನ ಕೈಗೆ ಬ್ಯಾಂಕ್ನ ಅಧಿಕಾರವನ್ನ ಕೊಟ್ಟುಬಿಟ್ಟಿದ್ದಾರೆ. ಇಲ್ಲಿ ಅಧ್ಯಕ್ಷರಾಗಿದ್ದಾರೆ ವಿರೂಪಾಕ್ಷಪ್ಪ ಸಾಧುನವರವರು ಅಧ್ಯಕ್ಷರು. ಬಿಡ್ತಾರಾ? ಕೋಟಿ ಕೋಟಿ ಲೂಟಿ ಮಾಡಿಬಿಟ್ಟಿದ್ದಾರೆ. ನೋಟಿಸ್ಗೆ ಉತ್ತರವನ್ನ ಕೂಡ ಕೊಟ್ಟಿಲ್ಲ. ಹಾಗಾಗಿ ಅರೆಸ್ಟ್ ಆಗ್ತಾರಾ ಸಾಧುನವರ್ ಅನ್ನೋ ಪ್ರಶ್ನೆ ಇದೆ. ಅಕಸ್ಮಾತ್ ಆಗಿ ಇದರಲ್ಲಿ ವಂಚನೆ ಆಗಿರೋದು ಸತ್ಯ, ವಂಚನೆ ಮಾಡಿರೋದು ಇವರೇ ಅಂತ ಸಾಬೀತಾಗ್ಬಿಟ್ರೆ ಅಫ್ಕೋರ್ಸ್ ದೊಡ್ಡ ಮಟ್ಟದ ಶಿಕ್ಷೆ ಆಗುತ್ತೆ. ನೋಡಿ, ಗಮನಿಸ್ತಾ ಇದ್ದೀವಿ, 350 ಕೋಟಿ ಅಕ್ರಮ ಆಗಿದೆ. ಅಕ್ರಮದಲ್ಲಿ ಇವರು ಪಾಲ್ದಾರರು. 350 ಕೋಟಿ ಅಕ್ರಮದಲ್ಲಿ ಸಾಧುನವರ್ ಪಾಲುದಾರರು. ಇವರನ್ನ ಅರೆಸ್ಟ್ ಮಾಡಲೇಬೇಕಾಗುತ್ತೆ, ವಿಚಾರಣೆಗೆ ಒಳಪಡಿಸಲೇಬೇಕಾಗುತ್ತೆ. ಹಾಗಾದ್ರೆ ಅರೆಸ್ಟ್ ಮಾಡ್ತಾರಾ? ಕಿತ್ತೂರು ಚೆನ್ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ 600 ಕೋಟಿಗೂ ಹೆಚ್ಚು ಅಕ್ರಮ ನಡೆದಿದೆ. ಗಮನಿಸ್ತಾ ಇರುವ ಹಾಗೆ ಬ್ಯಾಂಕ್ ಅಧ್ಯಕ್ಷರು ಕೂಡ ಇವರು ಡಾಕ್ಟರ್ ವಿರೂಪಾಕ್ಷಪ್ಪ ಸಾಧುನವರ್. ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ. ಸಾಧುನವರ್ ವಿರುದ್ಧ FIR ದಾಖಲಾಗುತ್ತಾ? ಹಾಗಾದ್ರೆ ನೋಟಿಸ್ ಕಳಿಸ್ತಾರೆ, ಒಂದು ಕಳಿಸ್ತಾರೆ, ಎರಡು ಕಳಿಸ್ತಾರೆ, ಮೂರು ಕಳಿಸ್ತಾರೆ, ಲಿಮಿಟ್ ಮುಗಿದು ಹೋಗುತ್ತೆ. ಅಲ್ಲಿವರೆಗೂ ಉತ್ತರ ಕೊಡಲಿಲ್ಲ ಅಂತ ಅಂದರೆ ಬರ್ತಾರೆ, ಹೇಳ್ಕೊಂಡು ಹೋಗ್ತಾರೆ, ಅರೆಸ್ಟ್ ಮಾಡಿಕೊಂಡು ಖಂಡಿತ FIR ದಾಖಲಾಗುತ್ತೆ. ಸಾಧುನವರ್ ಹಾಗೂ ಕುಟುಂಬದವರ ಆಸ್ತಿ ಜಪ್ತಿ ಮಾಡ್ತಾರಾ? 600 ಕೋಟಿ ರೀ, ಒಂದಲ್ಲ ಎರಡಲ್ಲ, 600 ಕೋಟಿಗಿಂತ ಹೆಚ್ಚು ಅಕ್ರಮ ಆಗಿದೆ. ಆಸ್ತಿ ಜಪ್ತಿ ಮಾಡಲೇಬೇಕಾಗುತ್ತೆ. ಸಾಧುನವರ್ ಹಾಗೂ ಕುಟುಂಬದವರ ಆಸ್ತಿ ಪಾಸ್ತಿ ಜಪ್ತಿ ಮಾಡಲಾಗುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಹಣ ನೀಡದಿದ್ರೆ ಸ್ಥಿರಾಸ್ತಿ ಜಪ್ತಿ ಮಾಡೋದಕ್ಕೆ ನೋಟಿಸ್ ನೀಡಿ ಆದೇಶವನ್ನ ಹೊರಡಿಸುವಂತ ಸಾಧ್ಯತೆ ಇದೆ. ಬಡ್ಡಿ ಸಮೇತ ಅಸಲನ್ನು ಕೂಡ ತೀರಿಸಬೇಕು. ತೀರಿಸದೇ ಹೋದರೆ ಸ್ಥಿರಾಸ್ತಿ, ಮನೆ, ಹೊಲ, ಗದ್ದೆ ಎಲ್ಲವನ್ನೂ ಕೂಡ ವಶಪಡಿಸಿಕೊಳ್ತಾರೆ, ಮುಟ್ಟುಗೋಲು ಹಾಕ್ತಾರೆ. 2024ರ ಫೆಬ್ರವರಿ 13ರ ಒಳಗಡೆ ಬಡ್ಡಿ ಒಳಗೊಂಡ ಸಾಲವನ್ನ ಪಾವತಿಸಬೇಕು ಅಂತ ಹೇಳಲಾಗಿತ್ತು.
2024ರ ಫೆಬ್ರವರಿ 13ರ ಒಳಗಡೆ ಬಡ್ಡಿ ಒಳಗೊಂಡಂತೆ ಸಾಲ ಮರುಪಾವತಿಸಬೇಕು ಅಂತ ಹೇಳಲಾಗಿತ್ತು. ಜೂನ್ ಒಟ್ಟು 604 ಕೋಟಿ ದುರುಪಯೋಗ ಆಗಿದೆ ಅಂತ ಕೂಡ ನೋಟಿಸ್ನಲ್ಲಿ ಉಲ್ಲೇಖ ಆಗಿದೆ. ಜೂನ್ 19, 2024ರ ಒಳಗೆ ದುರುಪಯೋಗದ ಹಣ ನೀಡಬೇಕು ಅಂತ ನೋಟಿಸ್ ಕೂಡ ಹೋಗಿತ್ತು. ಅವಧಿ ಮುಗಿದರೂ ಇನ್ನೂ ಹಣ ವಾಪಸ್ ನೀಡಿಲ್ಲ ಡಾಕ್ಟರ್ ಸಾಧುನವರ್. ಅವಧಿ ಮುಗಿದು ಬಹಳಷ್ಟು ತಿಂಗಳಾಗ್ಬಿಟ್ಟಿದೆ ಈಗ. ಆದರೂ ಒಂದು ಉತ್ತರನೂ ಕೊಡ್ತಾ ಇಲ್ಲ, ಅದರ ಬಗ್ಗೆ ಮಾತನಾಡ್ತಾನೆ ಇಲ್ಲ ಸಾಹೇಬರು, ಮಾತನಾಡೋಕೆ ಮುಂದಾಗ್ತಾನೆ ಇಲ್ಲ ಸಾಹೇಬರು. ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ನಿಟ್ಟಿನಲ್ಲೇ ಬಿಹೇವ್ ಮಾಡ್ತಾ ಇದ್ದಾರಂತೆ. ಅವಧಿ ಮುಗಿದಾಯ್ತು, ಸಾಧುನವರ ಆಸ್ತಿ ಜಪ್ತಿ ಮಾಡ್ತಾರ? ಹಾಗಾದ್ರೆ ಅವಧಿ ಮುಗಿದು ಹೋಯ್ತು, ಜಪ್ತಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಸಂದರ್ಭ ಬಂದು ಒದಗಿಬಿಟ್ಟಿದೆ ಈಗ. ಅರೆಸ್ಟ್ ಆಗ್ತಾರ ಹಾಗಾದ್ರೆ ಸಾಧುನವರ್? ಅರೆಸ್ಟ್ ಮಾಡಲೇಬೇಕಾಗುತ್ತೆ, ಇಂಥ ದೊಡ್ಡ ಹಗರಣ ನಡೆದಿದೆ. ಜಸ್ಟ್ ಇಮ್ಯಾಜಿನ್, ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ ಹೋಗಿ ಬ್ಯಾಂಕ್ನಲ್ಲಿ ಸಾಲ ತೆಗೆದುಕೊಳ್ಬೇಕಾದ್ರೆ ನೂರಾರು ಪ್ರಶ್ನೆಗಳನ್ನು ಮಾಡ್ತಾರೆ ಇದೇ ಬ್ಯಾಂಕ್ ಅಧಿಕಾರಿಗಳು. ನೂರಾರು ಪ್ರಶ್ನೆಗಳನ್ನು ಮಾಡ್ತಾರೆ. ಯಾರು ನೀನು, ಎಲ್ಲಿಯವನು, ಎಲ್ಲಿದೆ ನಿಮ್ಮನೆ, ಏನು ಆಸ್ತಿ ಇದೆ ನಿಂದು, ಡಾಕ್ಯುಮೆಂಟ್ಸ್ ಕೊಡು, ಹಾಗೆ ಹೀಗೆ ಎಲ್ಲ ಪ್ರಶ್ನೆಗಳನ್ನು ಮಾಡಿ ಕೊಡೋ ಅಷ್ಟರಲ್ಲಿ, ಆ ಸಾಲ ತೆಗೆದುಕೊಂಡು ಬರೋ ಅಷ್ಟರಲ್ಲಿ ಪಾಪ ಆ ವ್ಯಕ್ತಿ ಸುಸ್ತಾಗಿ ಹೋಗಿರ್ತಾನೆ. ಆದರೆ ಇಲ್ಲಿ ಬ್ಯಾಂಕ್ ಅಧ್ಯಕ್ಷನೇ ಡಾಕ್ಟರ್ ವಿರೂಪಾಕ್ಷಪ್ಪನವರು ಒಂದಲ್ಲ ಎರಡಲ್ಲ 600 ಕೋಟಿಗಿಂತ ಹೆಚ್ಚು ಅಕ್ರಮವನ್ನು ಮಾಡಿದ್ದಾರೆ. ತಮ್ಮದೇ ಆದಂಥ ಸಂಸ್ಥೆಗಳಿಗೆ ಸಾಲದ ರೂಪದಲ್ಲಿ ಹಣವನ್ನು ಕೊಡಿಸಿದ್ದಾರೆ, ಟ್ರಸ್ಟ್ಗಳಿಗೆ ಕೊಡಿಸಿದ್ದಾರೆ, ತಮ್ಮ ಸಂಸ್ಥೆಗಳಿಗೆ ಕೊಡಿಸಿದ್ದಾರೆ, ಕಂಪನಿಗಳಿಗೆ ಕೊಡಿಸಿದ್ದಾರೆ. ಇದಕ್ಕೆ ಉತ್ತರ ಕೊಡಿ ಸ್ವಾಮಿ ಅಂತ ನೋಟಿಸ್ ಕೊಟ್ಟರು ಕೂಡ ಉತ್ತರವನ್ನ ಕೊಡ್ತಾ ಇಲ್ಲ. ಇದನ್ನೇ ಒಬ್ಬ ಬೇರೆ ಬಡ ವ್ಯಕ್ತಿ ಮಾಡಿದ್ರೆ ಹೋಗಿ ಬ್ಯಾಂಕ್ನವರ ಆತನ ಮನೆ ಮುಂದೆ ನಿಂತು ಆತನ ಜನ್ಮ ಜಾಲಾಡಿ ಅಕ್ಕಪಕ್ಕದವರ ಊರಿನವರ ಮುಂದೆ ಮಾನ ಮರ್ಯಾದೆ ತೆಗೆದು ಆತ ನೇಣು ಹಾಕೊಳ್ಳೋ ಲೆವೆಲ್ಗೆ ಆತನಿಗೆ ಮಾತನಾಡಿ ಬರ್ತಾ ಇದ್ರು. ಮನೆ ಕಾಗದ ಪತ್ರಗಳನ್ನು ವಶಪಡಿಸಿಕೊಳ್ತಾ ಇದ್ರು. ಆದರೆ ಇಲ್ಲಿ ಅಧ್ಯಕ್ಷ ಅಲ್ವಾ ಡಾಕ್ಟರ್ ಸಾಧುನವರ್, ಕಾಂಗ್ರೆಸ್ ಮುಖಂಡ ಅಲ್ವಾ, ಹಾಗಾಗಿ ಈ ಎಲ್ಲ ಅಧಿಕಾರಿಗಳು ಕಂಡು ಕಾಣದಂತೆ ಸೈಲೆಂಟ್ ಆಗಿದ್ದಾರೆ ಅಲ್ವಾ? ಅಧಿಕಾರಿಗಳೇ ಸೈಲೆಂಟ್ ಆಗಿದ್ದೀರಿ ತಾನೇ? ಆದರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಅಕ್ರಮ ನಡೆದಿರೋದು ಬಹಿರಂಗ ಆಗಿದೆ, ಜಗಜ್ಜಾಹೀರಾಗಿದೆ. ಅಕ್ರಮದಲ್ಲಿ ಯಾರು ಪಾಲುದಾರರು ಅನ್ನೋದು ಕೂಡ ಜಗಜ್ಜಾಹೀರಾಗಿದೆ. ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ಗೆ ಅವರು ಸಾಹೇಬರು ಉತ್ತರವನ್ನು ಕೂಡ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಅಧಿಕಾರ ಇದೆ ನಮ್ಮ ಬಳಿ, ಕಾಂಗ್ರೆಸ್ ಗೌರ್ಮೆಂಟೇ ಇದೆ ನಮ್ಮ ಬಳಿ, ಆ ದಿಮಾಕು ಅಲ್ವಾ, ಆ ದಿಮಾಕಿದೆ ಸಾಹೇಬ್ರಿಗೆ. ಹಾಗಾಗಿ ಅಧಿಕಾರಿಗಳು ಹೋಗಿ ದಮ್ಮಿಂದ ಪ್ರಶ್ನೆನೂ ಮಾಡೋಕ್ಕಾಗಲ್ಲ, ಮಾಡಿದರೆ ಎತ್ತಂಗಡಿ ಮಾಡಿಬಿಡ್ತಾರೇನೋ ಅನ್ನೋ ಭಯ. ನೋಡಿ ಎಂತೆಂಥ ಜನ ಇದ್ದಾರೆ ನಮ್ಮ ಸುತ್ತಮುತ್ತ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಮುಂದಿನ ತನಿಖೆ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ MD Sharanagouda ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನ್ ಮಾಡ್ತೀವಿ ನೋಡ್ತಾ ಇರಿ ನೀವು, ಇದನ್ನು ಹೀಗೆ ಬಿಡಲ್ಲ ಅಂತ ಹೇಳಿ ಶರಣಗೌಡ ಪಾಟೀಲ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಡಾಕ್ಟರ್ ವಿರೂಪಾಕ್ಷಪ್ಪ ಅವರ ಬಗ್ಗೆ ಬೆಳಗಾವಿ ಜಿಲ್ಲೆಯಲ್ಲಿ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಇವರು ಸ್ಪರ್ಧೆಯನ್ನ ಮಾಡಿದ್ರು, ಸೋತ್ರು. ಅದು ಬೇರೆ ವಿಚಾರ, ಸೋತ್ರು. ಅಲ್ಲಿಂದ ಇವರು ಬಹಳಷ್ಟು ಗುರುತಿಸ್ಕೊಂಡಿದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕಾರಣಿಯಾಗಿ. ಈಗ ಅಧ್ಯಕ್ಷರು ಕೂಡ ಆಗಿದ್ದಾರೆ ಈ ಒಂದು ಸಹಕಾರಿ ಬ್ಯಾಂಕ್ಗೆ. ಈಗಲೇ 600 ಕೋಟಿ, ನೂರಾರು ಕೋಟಿ ಏನು ಹಣವನ್ನು ಲೂಟಿ ಹೊಡೆದಿದ್ದಾರೆ. ಇನ್ನು ಲೋಕಸಭಾದಿಂದ ಆರಿಸಿ ಸಂಸದರಾಗಿದ್ದರೆ ಬೆಳಗಾವಿ ರಾಜಕಾರಣ ಅಥವಾ ಬೆಳಗಾವಿ ಜಿಲ್ಲೆಯ ಕಥೆನೇ ಬೇರೆ ಆಗ್ತಾ ಇತ್ತೇನೋ, ಬೆಳಗಾವಿ ಜನ ಬಾಯಿ ಬಡ್ಕೊಳ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತೇನೋ, ಯಾರಿಗೆ ಗೊತ್ತು. ಆದರೆ ಇಲ್ಲಿ ಇವರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ MD ಹೇಳಿಬಿಟ್ಟಿದ್ದಾರೆ. ಯಾರು? ಶರಣು ಪಾಟೀಲ್ ಅವರು. 2023ರ ಏಪ್ರಿಲ್ನಲ್ಲಿ ಬ್ಯಾಂಕ್ ಮೇಲೆ IT ದಾಳಿಯೂ ಕೂಡ ನಡೆದಿತ್ತು. ಅಕ್ರಮ ಹಾಗೂ ಚಿನ್ನ ವರ್ಗಾವಣೆ ಆರೋಪದಲ್ಲಿ ದಾಳಿ ನಡೆದಿತ್ತು. ಅದಾದ ನಂತರ ಈ ಒಂದು ಬ್ಯಾಂಕ್ನ ಅಕ್ರಮ ಈಗ ಹೊರಗಡೆ ಬಂದಿದೆ. ಹೆಸರುಗಳು ಬಹಳ ಸ್ಪಷ್ಟವಾಗಿದ್ದಾವೆ, ಈ ಅಕ್ರಮದಲ್ಲಿ ಯಾರು ಪಾಲುದಾರರು ಅಂತ ಹೇಳಿ. ಡಾಕ್ಟರ್ ವಿರೂಪಾಕ್ಷಪ್ಪ ಸಾಧುನವರ್ ಮತ್ತು ಅವರ ಮಗ ಕಿರಣ್ ಮತ್ತು ಅವರ ಫ್ಯಾಮಿಲಿ. ಈಗ ಇವರನ್ನ ಅರೆಸ್ಟ್ ಮಾಡ್ತಾರಾ? ಇವರ ವಿರುದ್ಧ FIR ದಾಖಲಾಗುತ್ತಾ? ತಾರ್ಕಿಕ ಅಂತ್ಯದತ್ತ ಈ ಒಂದು ಕೇಸ್ ಹೋಗುತ್ತಾ? ನಷ್ಟದಲ್ಲಿರುವಂಥ ಬ್ಯಾಂಕ್ಗೆ ಮತ್ತೆ ಹಣ ವಾಪಸ್ ಬರುತ್ತಾ? ಈ ರೀತಿಯಾದಂಥ ಹತ್ತು ಹಲವಾರು ಪ್ರಶ್ನೆಗಳಿದಾವೆ. ನೋಡೋಣ ಏನು ಮಾಡ್ತಾರೆ ಅಧಿಕಾರಿಗಳು, ಏನಾಗುತ್ತೆ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಈ ಕೇಸ್ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.